ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು ಗ್ಯಾಸ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು ಅದಕ್ಕೇನು ಉತ್ತರ ಹೇಳ್ತಾರೆ ಇವತ್ತು ಎಲ್ಲ ಎಸೆನ್ಷಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರ್ಬೇಕಾದ್ರೆ ಇಟ್ ಇಸ್ ಬಿಜೆಪಿ ರೆಸ್ಪಾನ್ಸಿಬಲ್ ನರೇಂದ್ರ ಮೋದಿ ಅವರು ಸರ್ಕಾರ ಕಾರಣ ಇದಕ್ಕೆ ನಾವು ಬಹಳ ಅಂತಂದರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು ಅಂದರೆ ಬೇರೆ ಬೇರೆ ಈಗ ಆನಂದ ರೈ ಹೆಚ್ಚು ಮಾಡಿದ್ದೀವಿ ನಮ್ಗೆ ಸರ್ಕಾರಕ್ಕೆ ಬರ್ತದ ಅದು ರೈತರಿಗೆ ವರ್ಗಾವಣೆ ಮಾಡ್ತೀವಿ ರೈತರಿಗೆ ವರ್ಗಾವಣೆ ಆಗೋದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಗ್ಯಾಸ್ ಬೆಲೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮಗೆ ಹಾಂ ಕ್ರೂಡ ಆಯಿಲ್ ಬೆಲೆಗೂ ಬೆಲ್ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಕ್ರೂಡ್ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರಲ್ಗಿತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತೆ ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದ್ರ ವಿರುದ್ಧ ಮಾತಾಡಿ ಸಿ ಜೆ ಪಿ ಅವರಿಗೆ ಫಸ್ಟ್ ಆಫ್ ಆಲ್ ಅವರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಟೂ ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟೊಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯಾ ಎಷ್ಟು ಒಂದು ಗ್ಯಾಸ್ ಬೆಲೆ ಎಷ್ಟೀಗ ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು

ಯಾರು ಹೇಳದ್ದು ಯಾವ್ದಾದ್ರು ಸಂಬಳ ನಿಂತೋಗಿದ್ಯಾ ಪೆನ್ಷನ್ ನಿಂತೋಗಿದ್ಯಾ ಸೋಶಿಯಲ್ ಸೆಕ್ಯೂರಿಟಿ ಪೆನ್ಷನ್ ನಿಂತೋಗಿದವ ಬಿಜೆಪಿಯವ್ರ ಕಾಲದಲ್ಲಿ ದುಡ್ಡು ಕೂಡ ಕೆಲಸ ಎಲ್ಲ ಅಪ್ರೂವಲ್ ಮಾಡಿಬಿಟ್ಟು ಟೆಂಡರ್ ಕರೆದ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಹೊಟ್ಟೋದ್ರು ಈಗ ಅವರು ನಮ್ಗೆ ಪಾಠಗಳು ಕೊಡಾ ಬರ್ತಾ ಇವತ್ತು ಇವತ್ತೇನಾದರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ರೆ ಇಟ್ ಇಸ್ ಬಿಜೆಪಿ ವಿಚ್ ಇಸ್ ರೆಸ್ಪಾನ್ಸಿಬಲ್ ಜಗದೀಶ್ ಶೆಟ್ಟರ್ ಇರುವಾಗಲೇ ಹಾಳಾದ್ದು ಎಲ್ಲ ಬಸವರಾಜ್ ಬೊಮ್ಮಾಯಿ ಯಡಿಯೂರಪ್ಪ ಜಗದೀಶ್ ಶೆಟ್ಟರ್ ಇರುವಾಗಲೇ ಎಲ್ಲ ಹಾಳಾಗಿರೋದು ಕರ್ನಾಟಕದಲ್ಲಿ ನಮ್ಮ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಇಂದಿನ ವರ್ಷ ಎಷ್ಟು ಬಣಸಿದೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಮಂಡಿಸಿದೆ ಅಂದ್ರೆ ಸುಮಾರು ಎಷ್ಟು ಜಾಸ್ತಿ ಆಯ್ತು ಸಾವಿರ ಕೋಟಿ ಜಾಸ್ತಿ ಆಯ್ತು ಆದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟಿದ್ರೆ ಆಗಿಬಿಟ್ಟಿದ್ರೆ ಹೆಚ್ಚಾಗಿ ಯಾರು ಸಾಲ ಮಾಡಿ ಮಾಡಿದೀವಿ ಅವರು ನರೇಂದ್ರ ಮೋದಿ ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತಾ ನಿನಗೆ ನರೇಂದ್ರ ಮೋದಿ ಅವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ ಎಷ್ಟಾಯಿತು ಗೊತ್ತಾ ಇನ್ನೂರು ಲಕ್ಷ ಕೋಟಿ ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇವ್ರು ಬಂದ ಮೇಲೆ ಎರಡುನೂರು ಲಕ್ಷ ಕೋಟಿ ನಾಲ್ಕು ಪಟ್ಟು ಜಾಸ್ತಿ ಆಯ್ತು ಯಾರು ಅದಕ್ಕೆ ಕಾರಣ ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾರೆ ಯಾರು ಕಾರಣ ನರೇಂದ್ರ ಮೋದಿಜಿ ನೀವು ಅದನ್ನು ಹೇಳೋದೇ ಇಲ್ಲ ನಿಮಗೆ ಗೊತ್ತೂ ಇಲ್ಲ ಪಾಪ ಹೇಳಕ್ಕೂ ಹೋಗಲ್ಲ ಯಾರು ಅವರು ಸೋಮಣ್ಣ ಹೇಳಿರೋದಾ ಅವರ ಜಗದೀಶ್ ಶೆಟ್ಟರು ಅವರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ದರು ಮುಖ್ಯಮಂತ್ರಿ ಆಗೂ ಕೂಡ ಅಸಮರ್ಥರಾಗಿದ್ದರು ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನು ಹೇಳಿದರೆ ಹೇಳ ನಾನೆಲ್ಲ ಹಾ ಬಿಜೆಪಿ ಮೇಲೆ ಹೇಳ ಅವೆಲ್ಲ ಹೇಳೋದು ಬೇಡ ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡಲಿಲ್ಲ ಅಂತ ಅಸೆಂಬ್ಲಿನಲ್ಲಿ ನಮ್ಮ ಪಾರ್ಟಿ ಬಂದಿದ್ರು ಇಲ್ಲಿ ಎಮ್ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲೋದ್ರು ಈಗ ನೋಡ್ರಿ ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಜಾತಿ ಗಣತಿ ಆಗ್ಲೇಬೇಕು ಈಗ ಜಾತಿ ಗಣತಿ ಆಗದೆ ಹೋದ್ರೆ ಮನೆ ಕುಟುಂಬ ಇದೆ ಅಂತ ನಿಮ್ಮ ಕುಟುಂಬ ನಿಮ್ ಕುಟುಂಬದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗಬೇಕಾ ಬೇಡ ಹಾ ಮೂವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತ ಸ್ವಾತಂತ್ರ್ಯ ಬಂದ ಮೇಲೆ ಆಗ್ಲಿಲ್ಲ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ ಎಂಪಿರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ರು ಅನೇಕ ಹೈಕೋರ್ಟ್ಗಳಲ್ಲಿ ಅನೇಕ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾ ಇದ್ರು ಮಂಡಲ್ ಕಮಿಷನ್ ವರದಿನಲ್ಲೂ ಕೇಳಿದ್ರು ಕೂಡ ಅದಕ್ಕೆ ಜಾತಿ ಗಣತಿ ಮಾಡಬೇಕು ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದ್ರೆ ಪ್ರತಿಯೊಬ್ಬರದು ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಈಗ ನೀನು ಈ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು ಈಗ ಹೆಂಗಾಗಿದ್ಯಾ ಮುಂದೇನಾಗ್ತೀಯಾ ಅಂತ ಗೊತ್ತಾಗಬೇಕಾ ಬೇಡ ಹಾಕಿ ಯಾರು ಹೇಳ್ದವರು ಬಿಜೆಪಿಯವ್ರು ಹೇಳ್ತಾರಪ್ಪ ನೋಡ್ರಿ ನೈಂಟಿ ಫೈವ್ ಪರ್ಸೆಂಟು ಆಗಿದೆ ಯಾವಾಗಲೂ ಕೂಡ ಸರ್ವೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ ನೈಂಟಿ ಏಟ್ ಪರ್ಸೆಂಟು ರೂರಲ್ ಏರಿಯಾದಲ್ಲಿ ನೈಂಟಿ ಸಿಕ್ಸ್ ನೈಂಟಿ ಫೋರ್ ಪರ್ಸೆಂಟ್ ಇರಲ್ಲ ಅರ್ಬನ್ ಏರಿಯಾದಲ್ಲಿ ಯಾಕಂತಂದ್ರೆ ಈಗ ಅಪಾರ್ಟ್ಮೆಂಟ್ಗಳಿರ್ತವೆ ಯಾವುದೋ ರಾಜ್ಯದವರು ಇರ್ತಾರೆ ಅವ್ರು ಯಾಕೆ ಹೇಳ್ತಾರೆ ಅವ್ರು ಸಿಗೋದು ಇಲ್ಲ

ಜನರಲ್ ಕ್ಯಾಟಗರಿ ಅವರಲ್ವಾ ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹೇಳ್ತೀರಿ ಸರ್ವೆ ಆಗಿಲ್ಲ ಸರಿಯಾಗಿ ಆಗಿಲ್ಲ ವೈಜ್ಞಾನಿಕವಾಗಿ ಆಗಿಲ್ಲ ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು ಏನ್ ವೈಜ್ಞಾನಿಕ ಅಂದ್ರೆ ನಾನು ಹಿಂದುಳಿದ ಜಾತಿಯಿಂದ ಬಂದವನು ಸರ್ವೆ ಅಂದ್ರೆ ಏನು ಅಂತ ಈಗ ಜನರ ಎರಡ್ ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು ಅದು ಜಾತಿ ಗಣತಿ ಅಲ್ಲ ಅದು ಗಣತಿ ಸರ್ವೆ ಆಗಿತ್ತು ಜನಗಣತಿ ಆಗಿತ್ತು ಅಲ್ವಾ ಅದು ನೂರಕ್ಕೆ ನೂರಾಗ್ಬಿಟ್ಟಿದ್ಯಾದ ನಾನು ಕ್ಯಾಬಿನೆಟ್ ಮಂಡಿಸ್ತೇನೆ ಅಸೆಂಬ್ಲಿನಲ್ಲಿ ನೇರ ಮಂಡಿಸಕ್ಕೆ ಬರಲ್ಲ ಕ್ಯಾಬಿನೆಟ್ನಲ್ಲಿ ಮಂಡಿಸಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಆಮೇಲೆ ಅಸೆಂಬ್ಲಿನಲ್ಲಿ ಮಂಡಿಸಿ

ನಮ್ಮ ಆಕ್ರಮ ನಮ್ಮ ಜಾಗನ ಆಕ್ರಮಿಸ್ಕೊಳ್ಳಕ್ ಬರಲ್ಲ ನೋಡಪ್ಪ ಕೇಳಿ ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ ಬೆಳಗಾವಿ ಇದೆಯಲ್ಲ ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಟು ಕೊಡಲ್ಲ ಗೊತ್ತಾಯ್ತಾ ತಿಳ್ಕೊ ಸರಿಯಾಗಿ ಏನು ಆಂಜನೇಯನೂ ಒಪ್ಪಿಕೊಂಡಿದ್ದಾರೆ ಎಲ್ಲರೂ ಒಪ್ಕೊಂಡಿದ್ದಾರೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿರೋದು ಅವರು ವರದಿ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ರು ಎರಡು ತಿಂಗಳಲ್ಲಿ ವರದಿ ಕೊಟ್ಟ ಮೇಲೆ ಎಂಪರಿಕಲ್ ಸಿಕ್ಕಿದ ಮೇಲೆ ಬಿಕಾಸ್ ಏನಾಗಿದೆ ನೋಡಿ ನಿಮಗೆಲ್ಲ ಗೊತ್ತಾ ಗೊತ್ತಾಗ ನಿಮಗೆ ಅದೇ ಬಂದಿರೋದು ನಮ್ಗೆ ತಾಪತ್ರಯ ಬಿಜೆಪಿಯವ್ರು ಹೇಳದಂತೆ ವೇದವಾಕ್ಯ ಅಂತ ಬಿಡ್ತೀವಿ ಇದು ನೋಡಿ ತಿಳ್ಕೋಬೇಕು ನೀವು ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದ್ದಾರೆ ಆದಿ ಕರ್ನಾಟಕ ಅಂತ ಇದ್ದಾರೆ ಆದಿ ಆಂಧ್ರ ಅಂತ ಇದ್ದಾರೆ ದಲಿತರು ಇದ್ದಾರೆ ಎಸ್ ಸಿ ಜನ ಅಂತ ಸೊ ನೂರ ಎರಡು ಜಾತಿಗಳಿದ್ದಾವೆ ನೂರ ಎರಡು ಜಾತಿಗಳು ಬರೀ ಲೆಫ್ಟು ರೈಟ್ ಬೋವಿ ಲಮಾಣೆ ಅಷ್ಟೇ ಎಲ್ಲ ಇರೋದು ದೇರ್ ಆರ್ ಅಂಡರ್ ಅಂಡ್ ಟೂ ಕಾರ್ ಇನ್ ಎಸ್ಸಿ ಎಸ್ ಎಸ್ಸಿ ಸಾರಿ ಎಸ್ಸಿನಲ್ಲಿ ಹಂಡ್ರೆಂಡ್ ಟೂ ಕಾಸ್ಟ್ ಇದ್ದಾವೆ ನೀವು ಒಳ ಮೀಸಲಾತಿ ಯಾಕೆ ಆಗಲ್ಲ ಅಂತಂದ್ರೆ ಲೆಫ್ಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊಳ್ತಾರೆ ಕೆಲವು ಕಡೆ ರೈಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊಳ್ತಾರೆ ಆದಿ ಕರ್ನಾಟಕ ಅಂತ ಇವರು ಹೇಳ್ಕೊತಾರೆ ಅವರು ಹೇಳ್ಕೋತಾರೆ ಅದಕ್ಕೆ ಸರ್ವೆ ಮಾಡಿಸಿ ಯಾರು ಲೆಫ್ಟ್ಗೆ ಸೇರಿದವ್ರು ಯಾರು ರೈಟ್ ಸೇರಿದವ್ರು ಯಾರು ಅಂತ ಲೆಕ್ಕ ಬೇಕಲ್ವಾ ಆ ಲೆಕ್ಕ ಇಲ್ಲಿನೇ ಮಾಡಕ್ಕಾಗತ್ತಾಪ